School Mangaluru, Shri Clement Pinto ಸಹ ಶಿಕ್ಷಕರು ಸಂತ ಫಿಲೋಮಿನಾ ಪ್ರೌಢಶಾಲೆ ದರ್ಬೆ ಪುತ್ತೂರು, ಶ್ರೀ ಮೊಹಮ್ಮದ್ ಅಕೀಬ್ ಯುವ ಉದ್ಯಮಿ ಸೌದಿ ಅರೇಬಿಯಾ, ಶ್ರೀ ಅಬ್ದುಲ್ ಹಮೀದ್ ಅಬಕಾರಿ ಉಪನಿರೀಕ್ಷಕರು ಮಂಗಳೂರು, ಶ್ರೀ ಸೈಯದ್ ಅಯೂಬ್ ಕಾರ್ಯದರ್ಶಿ Starline English medium school Manjatti ಇವರ ಮುಕ್ ಉಪಸ್ಥಿತಿಯಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಮಾಗಮ ಕಾರ್ಯಕ್ರಮ ನಮ್ಮ ವೇದಿಕೆಯಲ್ಲಿ ಈಗ ಪ್ರಾರಂಭಗೊಳ್ಳಲಿಕ್ಕಿದೆ. ಸಂಘಟಕರು ಅತಿಥಿ ಗಣ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಳಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಕೇವಲ ಹದಿನೈದು ನಿಮಿಷಗಳಲ್ಲಿ ನಾವು ಹಿರಿಯ ವಿದ್ಯಾರ್ಥಿಗಳ ಸಮಾಗಮ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೇವೆ. ವಿದ್ಯಾಭಿಮಾನಿಗಳು, ಪೋಷಕರು ದಯವಿಟ್ಟು ಬೆಳಿಗ್ಗೆಯಿಂದ ಈ ತನಕ ತಾವೆಲ್ಲರೂ ಸಹಕರಿಸಿದ್ದೀರಿ. ಈ ರಾತ್ರಿಯ ಇನ್ನು ಇದು ಈ ಕಾರ್ಯಕ್ರಮದ ಬಳಿಕ ಆಗುವಂತಹ ನಾಟಕ ಒಂತೆ ಲೇಟ್ ಆಂಡ್ ಆಂಡಲ ಇದನ್ನು ಸಹ ತಾವು ವೀಕ್ಷಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ತಾವು ಸಹಕರಿಸಬೇಕಂತ ತಮ್ಮೆಲ್ಲರಲ್ಲಿ ಪ್ರೀತಿಯಿಂದ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಅಲ್ಲಿ ಶಾಮಿಯಾನದವರು ದಯವಿಟ್ಟು ವೇದಿಕೆಯ ಹತ್ತಿರ ಹತ್ತಿರ ಬಳಿ ನಮಗೆ ಸ್ವಲ್ಪ ಸಹಕಾರ ಬೇಕು ನಿಮ್ಮದು. ಎಲ್ ಇ ಡಿಯ ಅನಿಲ್ ರವರು ಈಗ ಹಿರಿಯ ವಿದ್ಯಾರ್ಥಿಗಳ ಸಮಾಗಮ ಈ ವೇದಿಕೆಯಲ್ಲಿ.
ವೇದಿಕೆಗೆ ಶ್ರೀ ಸತೀಶ್ ಚಂದ್ರ ಸೂರ್ಯಗುತ್ತು ಇವರು ಆಗಮಿಸಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಹಿರಿಯ ವಿದ್ಯಾರ್ಥಿಗಳ ಸಮಾಗಮ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಮ್ಮ ಶಾಲೆಯಲ್ಲಿ ಕಲಿತಂತಹ ಎಲ್ಲ ಹಿರಿಯ ವಿದ್ಯಾರ್ಥಿಗಳು, ಅಗಣ್ಯ ಸೇವೆಯನ್ನ ಮಾಡಿದವರು, ಸಮಾಜದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ವಿಶೇಷ ಪರಿಣಿತರು, ಇವರನ್ನ ಈ ಸಂದರ್ಭದಲ್ಲಿ ನಾವು ವೇದಿಕೆಯಲ್ಲಿ ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ಈ ಶಾಲೆಯಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಮುಂದಕ್ಕೆ ವಿಶೇಷ ಸಾಧನೆಯನ್ನ ಮಾಡಿ ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಕೂಡ ಉತ್ತುಂಗದಲ್ಲಿರುವಂತಹ ಅತಿಥಿ ಅಭ್ಯಾಗತರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ.
ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಯುತ ವಸಂತ ಶೆಟ್ಟಿ ಶ್ರದ್ಧಾ ಇವರು ವೇದಿಕೆಗೆ ಅತಿಥಿ ಗಣ್ಯರನ್ನು ಬರಮಾಡಿಕೊಳ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ.
ಬಂದಂತಹ ತಮ್ಮೆಲ್ಲರನ್ನ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತಾ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಗೌರವಾನ್ವಿತ ಅತಿಥಿಗಳನ್ನು ಸಹ ತಮ್ಮ ಇರುವಿಕೆಯನ್ನು ಅತ್ಯಂತ ಗೌರವದಿಂದ ಗುರುತಿಸ್ತಾ, ನಾವು ಹಿರಿಯ ವಿದ್ಯಾರ್ಥಿಗಳ ಸಮಾಗಮ ಕೇವಲ ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ಸಹಕರಿಸಿ ಅಂತ ಹೇಳ್ತಾ, ಪ್ರಭಾಕರ ಮಯ್ಯರವರು ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಕೃಷಿಕರು, ತಾವು ಸಹ ವೇದಿಕೆಗೆ ಬರಬೇಕು. ತಾವು ತಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಹೌದು. ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲರನ್ನ ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಸಮಿತಿಯ ಅಧ್ಯಕ್ಷರು ಹಿರಿಯ ವಿದ್ಯಾರ್ಥಿ ಮುನೀರ ಜಾಜ್ರಿ ಇವರಿಗೆ ಸರ್ವರ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂತಹ ಡಾಕ್ಟರ್ ಸತೀಶ್ ಚಂದ್ರ ಎಸ್ ಅವರು, ಅದೇ ರೀತಿ ಎಲ್ಲರೂ ಸಹ ನಮ್ಮ ಜೊತೆ ಪಾಲ್ಗೊಂಡಿದ್ದೀರಾ. ನಮ್ಮ ಕಾರ್ಯಾಧ್ಯಕ್ಷರಾದ ಶಶಿಕಿರಣ್ ಜೈನ್ರವರು, ಆಯೂಬ್ರವರು, ಹಿರಿಯ ವಿದ್ಯಾರ್ಥಿಯಾಗಿಂತಹ ಕ್ಲೈಮೆಂಟ್ ಡಿಸೋಜರ್ ಅವರು, ಅದೇ ರೀತಿ ಸಾಂಗ್ಲಿ ಉದ್ಯಮಿ ತಿಮ್ಮಪ್ಪ ಶೆಟ್ಟಿಯವರು, ಅದೇ ರೀತಿ ನಮ್ಮ ವೃತ್ತಿಯಲ್ಲಿ ಉಪನ್ಯಾಸಕರು, ದೇಶ ಸೇವೆಗೈದಂತಹ ಹೆಮ್ಮೆಯ ಸೇನಾನಿ ನಾಗರಾಜ್ ನಿಲಯದ ಹರೀಶ್ ರೈ ಅವರು, ನಮ್ಮ ಸಿದ್ಧಾರ್ಥ ಹಜ್ರಿಯವರು, ನಾಡ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ವಿಜಯ ಗೌಡರವರು, ತಾವೆಲ್ಲರೂ ವೇದಿಕೆಯಲ್ಲಿದ್ದೀರಾ. ತಮ್ಮೆಲ್ಲರನ್ನ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಮುಂದಕ್ಕೆ ಸಿದ್ಧಾರ್ಥ ಅಜ್ರಿ ಕ್ಲೈಮೆಂಟ್ ಡಿಸೋಜರ್ ಅವರು ಎರಡು ನಿಮಿಷ ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಂತ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿರುವ ಈ ಶಾಲಾ ಹಿರಿಯ ವಿದ್ಯಾರ್ಥಿಗಳನ್ನು ನಾನು ನಮಸ್ಕರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿಗಳ ಹೆತ್ತವರನ್ನು, ಈ ಶಾಲೆಯ ಮೇಲೆ ಪ್ರೀತಿಯನ್ನಿಟ್ಟು ಇಲ್ಲಿ ಇರುವ ಎಲ್ಲರನ್ನ ವಂದಿಸುತ್ತಾ ನಾನು ಇವತ್ತು ಧನ್ಯನಾಗಿದ್ದೇನೆ. ನಾನು ಇವತ್ತು ಧನ್ಯನಾಗಿದ್ದೇನೆ ಯಾಕಂತ ಹೇಳಿದರೆ, ಈ ಶಾಲೆಯಲ್ಲಿ ನಾನು ಒಂದರಿಂದ ಏಳನೇ ತರಗತಿ ತನಕ ನಾನು ಇಲ್ಲಿ ಕಲಿತು ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ನಾನು ವಿದ್ಯಾರ್ಜನೆಯನ್ನು ನೀಡ್ತಾ ಇದ್ದೇನೆ. ಹಾಗಾದರೆ ನಾನು ಆ ಒಂದು ವಿದ್ಯಾರ್ಜನೆಯನ್ನು ನೀಡಬೇಕಾದ್ರೆ ಅದಕ್ಕೆ ಬುನಾದಿಯನ್ನು ಕೊಟ್ಟಿದ್ದು ಹಿರಿಯ ಪ್ರಾಥಮಿಕ ಶಾಲೆ ನಡ.
ಇದು ನನ್ನನ್ನು ನಡೆಸಿದೆ. ನನ್ನನ್ನು ನಡೆಸಿದೆ ಮಾತ್ರ ಅಲ್ಲ, ಇವತ್ತು ಸಾವಿರಾರು ವಿದ್ಯಾರ್ಥಿಗಳನ್ನು ನಡೆಸಿ ಈ ಪ್ರಪಂಚ ಪ್ರಪಂಚದಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಅತಿ ಉನ್ನತ ಹುದ್ದೆಗಳಲ್ಲಿ ಅವರು ಅಲಂಕರಿಸಿದ್ದಾರೆ. ಮಾತ್ರವಲ್ಲ, ಈ ದೇಶದ ಸುಪ್ರಜೆಗಳಾಗಿ ಅವರು ಮಿಂಚುತ್ತಾ ಇದ್ದಾರಂತ ಹೇಳಿದರೆ ಆ ಕೀರ್ತಿ ಸಲ್ಲಬೇಕಾಗಿರುವಂಥದ್ದು ಹಿರಿಯ ಪ್ರಾಥಮಿಕ ಶಾಲೆ ನಡ. ಪ್ರಿಯರೇ, ಇವತ್ತು ನಾನು ನಿಮಗೆಲ್ಲರಿಗೂ ಒಂದು ಸಂದೇಶವನ್ನು ನೀಡುವಂಥದ್ದು, ನೀವು ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ನೀವು ಯಾವಾಗಲೂ ಹೇಳಬೇಕಾಗಿರುವಂಥದ್ದು ಒಂದೇ, ಗುರು ಹಿರಿಯರನ್ನ ಗೌರವಿಸಿ. ಗುರು ಹಿರಿಯರು ಅಂತ ಹೇಳಿದರೆ ಅವರು ದೇವರಿಗೆ ಸಮಾನರು ಅಂತ ನಾವು ಭಾವಿಸಬೇಕು. ಅಂತಹ ಧನ್ಯತೆಯನ್ನು ನಾವು ನಮ್ಮ ಮಕ್ಕಳಲ್ಲಿ ಬೆಳೆಸಿದಾಗ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಅದು ಗಟ್ಟಿಯಾಗಿ ಬೇರೂರ್ತದೆ. ಮಾತ್ರವಲ್ಲ, ಅವರು ಈ ದೇಶದ ಸುಪ್ರಜೆಗಳಾಗಿ ಅವರು ಮುಂದುವರಿಯುತ್ತಾರೆ ಅಂತ ಹೇಳುತ್ತಾ, ನಾನು ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ನಾನು ನನ್ನ ಶಾಲೆಯನ್ನು ಇವತ್ತು ಪ್ರತಿ ಕೊಠಡಿಗೆ ಹೋಗಿ ನಮಸ್ಕರಿಸಿ ಬಂದೆ. ನನ್ನ ಮಕ್ಕಳನ್ನು ನಾನು ಕರೆತಂದಿದ್ದೆ. ಅವರಿಗೆ ಮಕ್ಕಳಿಗೆ ಹೇಳಿದ್ದೆ, ಇದು ನಾನು ಆರನೇ ತರಗತಿಯಲ್ಲಿ ಓದಿದ ಈ ಕೊಠಡಿ, ಇಲ್ಲಿ ಈ ಮಾಸ್ಟ್ರುಗಳಿದ್ರು, ಎಲ್ಲ ಗುರು ಹಿರಿಯರು ಯಾರು ಗುರುಗಳು ನಮ್ಮನ್ನು ಇಲ್ಲಿ ಈ ಶಾಲೆಯಲ್ಲಿ ಕಲಿಸಿದ್ದಾರೆ, ಅವರಿಂದಾಗಿ ನಾನು ಧನ್ಯನಾಗಿದ್ದೇನೆ. ನಾನು ಹೆಸರು ಹೋ ಹೇಳಿಕೆ ಹೋಗುವುದಾದರೆ ಸೆಲಿನ್ ಟೀಚರ್ ಇದ್ದರು, ಫಿಲೋಮಿನಾ ಟೀಚರ್ ಇದ್ದರು, ಕುಸುಮಾವತಿ ಟೀಚರ್ ಇದ್ದರು, ಆಶಾಪ್ರಿಯ ಟೀಚರ್ ಇದ್ದರು, ಶ್ರೀದೇವಿ ಟೀಚರ್ ಇದ್ದರು, ಗೋಪಾಲ್ ಮಾಸ್ಟ್ರ್ ಇದ್ದರು, ವೆಂಕಟರಮಣ ಮಾಸ್ಟ್ರ್ ಇದ್ದರು, ಕಾರನ್ ಸರ್ ಇದ್ದರು, ರಮೇಶ್ ಮಾಸ್ಟ್ರ್ ಇದ್ದರು, ಕಮಲಾವತಿ ಟೀಚರ್ ಇದ್ದರು. ಈ ಎಲ್ಲ ಟೀಚರ್ಗಳು, ಕೆಲವರು ಶಿಕ್ಷಕರು ಇವತ್ತು ಅವರು ಇಲ್ಲ, ಅವರು ದೈವಾಧೀನರಾಗಿದ್ದರೆ ಅವರಿಗೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೇನೆ. ಮತ್ತೆ ಹಲವಾರು ಶಿಕ್ಷಕರು, ಈ ಶಿಕ್ಷಕರು ಒಳ್ಳೆಯ ವಿದ್ಯಾಭ್ಯಾಸವನ್ನ ನಮಗೆ ಕೊಟ್ಟಿದ್ದಾರೆ, ಒಳ್ಳೆಯ ಬುನಾದಿಯನ್ನು ನಮಗೆ ಕೊಟ್ಟಿದ್ದಾರೆ. ಆದ್ದರಿಂದ ನೋಡಿ, ಇಲ್ಲಿ ಇಷ್ಟು ಹಿರಿಯ ವಿದ್ಯಾರ್ಥಿಗಳು ಈ ರೀತಿಯಾಗಿ ಅವರು ಇಲ್ಲಿ ಇದ್ದಾರೆ, ಇವತ್ತು ನಿಮ್ಮ ಈ ವೇದಿಕೆಯಲ್ಲಿ ಅವರು ರಾರಾಜಿಸ್ತಾ ಇದ್ದಾರೆ ಅಂತ ಹೇಳಿದರೆ ನಾನು ಹೇಳ್ತೇನೆ, ನಡ ಹಿರಿಯ ಪ್ರಾಥಮಿಕ ಶಾಲೆ ಒಳ್ಳೆಯ ಬುನಾದಿಯನ್ನ ಹಾಕಿದ ಶಾಲೆ ಅಂತ ಹೇಳುವುದರಲ್ಲಿ ಏನೂ ಸಂಶಯ ಇಲ್ಲ. ನಾನು ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಇರುವಾಗ ನಾನು ಇಲ್ಲಿ ಮುನಿರಾಜ ಅಜ್ರಿ ಅವರಿದ್ದಾರೆ, ಅವರನ್ನು ನೋಡುವಾಗ ನನಗೆ ಬಹಳ ಸಂತೋಷ ಆಯಿತು. ಅವರು ನಾನು ಒಂದನೇ ತರಗತಿಯಲ್ಲಿ ಹೇಗೆ ಇದ್ದಾಗ ಅವರು ಹೇಗಿದ್ರು ಅದೇ ರೀತಿಯಲ್ಲಿ ಇದ್ದಾರೆ. ಅದೇ ರೀತಿಯಲ್ಲಿ ರಾಜಶೇಖರ ಅಜ್ರಿ ಅವರು ಹೇಗಿದ್ದಾರೆ, ಸತೀಶ್ ಚಂದ್ರ ಸರ್ ನನ್ನ ಪ್ರೊಫೆಸರ್ ಅವರು, ಅವರು ಕೂಡ ಅದೇ ರೀತಿಯಲ್ಲಿ ಈ ರೀತಿಯಲ್ಲಿ ನಮಗೆ ಕಾಣ್ತಾ ಇದ್ದಾರೆ. ಎಲ್ಲ ಇಲ್ಲಿದ್ದ ಈ ಹಿರಿಯರು ನಮಗೆ ಅದು ಅವರು ಈ ರೀತಿ ಇದ್ದಾರೆ ಅಂತ ಹೇಳಿದರೆ ಅದಕ್ಕೆ ನಮ್ಮ ಶಾಲೆ ಸಾಕ್ಷಿ ಅಂತ ಹೇಳುತ್ತಾ, ಇಷ್ಟು ಒಳ್ಳೆಯ ಕಾರ್ಯಕ್ರಮವನ್ನು ಇದಕ್ಕೆ ಬರಲಿಕ್ಕೆ ಕಾರಣಕರ್ತಾದ ಈ ಸಮಿತಿಗೆ, ಅದೇ ರೀತಿ ಪ್ರಸಕ್ತ ಈ ಸಾಲಿನಲ್ಲಿ ಇಲ್ಲಿ ದುಡಿಯುವ ಎಲ್ಲ ಶಿಕ್ಷಕ ಶಿಕ್ಷಕರಿಯನ್ನು ಕೂಡ ನಾನು ಅಭಿನಂದಿಸುತ್ತಾ, ಇವತ್ತು ಈ ಸ್ಟೇಜಲ್ಲಿ ಶತ ಸಂಭ್ರಮ. ನಾನು ಈ ಮಕ್ಕಳು ಡ್ಯಾನ್ಸ್ ಮಾಡುವಾಗ ನೂರು ಪದ್ಯಗಳು ಇಲ್ಲಿ ಬಂದು ಕುಣಿಯುವಾಗೆ ಅದು ಕಾಣ್ತಾ ಇತ್ತು. ನಾನು ಹೇಳಿದೆ ನನ್ನ ಸಿಸ್ಟರಲ್ಲಿ, ಆ ಅಣ್ಣನಲ್ಲಿ, ನೋಡಿ ಎಂಥ ಮಕ್ಕಳ ಪ್ರತಿಭೆ, ಎಲ್ಲ ಈ ರೀತಿಯ ಲೈಟಿಂಗ್ಸ್ ಆಗಿದೆ. ಇದೊಂದು ಹೆಮ್ಮೆಯ ವಿಷಯ. ಈ ನಮ್ಮ ಶಾಲೆ ಇನ್ನು ಮುಂದಕ್ಕೂ ನೂರು ವರ್ಷ ಈ ರೀತಿಯಾಗಿ ಮುಂದುವರಿಯಲಿ ಅಂತ ನಾನು ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ. Thank you.
ವಂದನೆಗಳು ಕ್ಲೈಮೆಂಟ್ ಡಿಸೋಜ ನಮಗೆ. ನಮ್ಮ ಸಭಾಂಗಣದಲ್ಲಿ ನಮ್ಮ ಈ ದಿನದ ಮುಖ್ಯ ಅತಿಥಿ ಯಕ್ಷಧ್ರುವ ಬೆಟ್ ಪಟ್ಲ ಫೌಂಡೇಶನ್ ಬೆಳ್ತಂಗಡಿ ಅಧ್ಯಕ್ಷರಾಗಿರ್ತಕ್ಕಂತಹ ಸುರೇಶ್ ಶೆಟ್ಟಿ ಲಾಯಿಲ ಬಂದಿದ್ದೀರಿ. ತಮ್ಮ ಇರುವಿಕೆಯನ್ನು ಅತ್ಯಂತ ಗೌರವದಿಂದ ಗುರುತಿಸಿ ಗೌರವಿಸ್ತಾ ಇದ್ದೇವೆ. ಇನ್ನು ಮುಂದಕ್ಕೆ ತಿಮ್ಮಪ್ಪ ಶೆಟ್ಟಿ ಸಾಂಗ್ಲಿ ತಾವು ಎರಡು ನಿಮಿಷ ಮಾತಾಡಬೇಕಂತ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಸಬ್ ನಾಟಕದ ಸಭಾ ವೇದಿಕೆಗೆ ಸಿದ್ಧತೆಗೊಳ್ತಾ ಇದೆ, ಅದಕ್ಕಾಗಿ ಒಂದು ಹದಿನೈದು ನಿಮಿಷ ತಗೊಳ್ತದೆ. ಅಷ್ಟೊತ್ತು ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಮಾಗಮವನ್ನು ನಾವು ಮಾಡ್ತೇವೆ. ದಯವಿಟ್ಟು ಎಲ್ಲ ಬಂದಂತಹ ವಿದ್ಯಾಭಿಮಾನಿಗಳು ನಮ್ಮ ಜೊತೆ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪಾರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುನ ಒಂಜಿ ಸ್ಥಾನ ಬಂಡ ದೇವರೆಡ್ದಲ ಮಿತ್ತಿಗೆ ಏರು ಗುರುಡ ಪ್ರತಿ ಆಜ್ಞೆಯನ್ನು ಪಾಲನೆ ಮಲ್ಪಿನ ಆಯನ ಜೀವನಡು ಯಶಸ್ ನಿಶ್ಚಿತ. ಒಂಜಿ ಕ್ಲಾಸ್ ಗುರು ಪಾಠ ಮಲ್ಪನಾಗ ಕೆಲವದ ಜೋಕುಲು ಸ್ವಲ್ಪ ಮಾರ್ಕ್ ದೇತನು, ಕೆಲವದ ಜೋಕುಲು ರಡ್ಡು ವರ್ಷ ಕುಲ್ಲುವೇರು ಪಂಡ ಅಕಲು ಐನ ಆಚರಣೆ ಕೊಣ ತೆಯ್ಯರ್ದ ಆಯ್ತು ಅರ್ಥ. ಗುರು ಪ್ರತಿ ಜೋಕ್ಲಿಗೆ ಒಂದೇ ಸಮಾನ ವಿದ್ಯೆಯನ್ನು ಕಲ್ಪವೇರು, ಅವೇನು ಜೋಕ್ಲು ಏತ್ ಆಚರಣೆ ಮಲ್ಪೇರ ಆಕಲು ದುಂಬು ಪಾರೆ ಸಾಧ್ಯ ಉಂಡು. ಗುರು ನಮ್ಮ ತಪ್ಪನ್ನು ತಿದ್ದದು ರಡ್ಡ ನಮ್ಕ ಮನಸ್ಸಿಗೆ ಬೇನಾಪನ ಶಬ್ದ ಪಾತ್ರಂಡಲ ಅವೇನು ಏರು ಎನ್ನ ಅಪ್ಪೆಮ್ಮಗೆ ಸಮಾನ ಗುರು ದೇವರಿಗೆ ಸಮಾನ ಅಂದ್ರೆ ನೆನೆತದ ಆಯ ಐನ ಮನಸ್ಸಿಗೆ ದೆತ್ತನು ಏನ ಆಯ ಜೀವನಡು ದುಂಬು ಪಾರೆ ಸಾಧ್ಯ ಉಂಡು. ಮೂಜಿ ನಮನೆದ ವಿದ್ಯೆ ಉಂಡು, ಲೌಕಿಕ ವಿದ್ಯೆ, ಅಲೌಕಿಕ ವಿದ್ಯೆ, ಪಾರಲೌಕಿಕ ವಿದ್ಯೆ ಎಂದು. ಏ ನೆಕ್ಕ ಪಾರಲೌಕಿಕ ವಿದ್ಯೆ ಒಂಜಿ ಕಲ್ಪೊಡ್ದಂಡ ನಮನ ಲೌಕಿಕ ವಿದ್ಯೆ ಅಗತ್ಯ. ಅವೇನ ಪಾರಲೌಕಿಕ ವಿದ್ಯೆ ಕೊಣ ಹಿಡಿದಕ್ಕ ಆಯನ ಜೀವನಡು ದುಃಖಲ ಆನಂದದಲ್ಲೇ ಕನೆ ಆಯನ ದುಃಖ ಬಂದ್ಬಿಡ ಆಯನ ಕೈತಲೆ ಬರ್ರೆ ಸಾಧ್ಯನೇ ಇಜ್ಜಿ. ಅವು ಸುರಕ್ಷಾ ಕವಚ. ಐಕೆ ನಮ್ಮ ಆಚಾರ ವಿಚಾರ ಉಚ್ಚಾರ ಮೂಜಿಲ ನಯ ವಿನಯಡು ದಿಂಜಿದಿತ್ತಂಡ ಆನ ಕೈತಡೆ ದೈವಿ ಶಕ್ತಿ ಬರ್ರೆ ಸಾಧ್ಯ ಉಂಡು. ಒಂದು ಎನ್ನ ಜೀವನಡು ಯಾನು ಅನುಭವ ಮಲ್ತನ ಸತ್ಯನು ರಡ್ಡು ಶಬ್ದನು ಪಂಡದ ನಿಕ್ಲೆಗ್ ಮಾತೆರೆಗ್ಲ ಗುರು ಹಿರಿಯರಿನ ಶಬ್ದನು ಕೇಳಲಿ, ಅಪ್ಪೆಮ್ಮನ ಶಬ್ದವನ್ನು ಕೇಳಲಿ. ಅಪ್ಪೆಮ್ಮೆ ನಮ್ಮಕ್ಕ ಒವ್ವೇ ವಿಷಯ ಇಡ್ಲ ನಮ್ಮ ಬೇನೆ ಬೇನಾಪನ ಶಬ್ದನ ಪಂಡೆಡಲ ಅವು ನಮ್ಮ ಎಡ್ಡೆಗೂ ಹೊರತಾದ ನಂಗೆ ಬುಡ್ಚಂದನ ವಿಷಯ ಆತ್ತು. ಈ ಎಲ್ಲೆರಡು ಶಬ್ದನು ಪಾತ್ರೆ ಮುಲ್ಪ ಮ ಎಂಗ್ ಮೋಕಕರ್ನ ಮಾತೆರೆಗಳ ಎನ್ನ ಅಭಿನಂದನೆಗಳು.
ನಮ್ಮ ಶಾಲೆಯ ಮೇಲಿನ ಪ್ರೀತಿಯಿಂದ ಈ ದಿನ ದೂರದ ಸಾಂಗ್ಲಿಂದ ಆಗಮಿಸಿ ನಮಗೆ ರು ಐವತ್ತು ಸಾವಿರದ ದೇಣಿಗೆಯನ್ನು ಸಹ ನೀಡಿದಂತಹ ತಿಮ್ಮಪ್ಪ ಶೆಟ್ಟಿ ತಮಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ನಮ್ಮ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರು ಶ್ರೀಯುತ ಬಿ ಮುನಿರಾಜ್ ಅಜ್ರಿಯಿಂದ ಎರಡು ನಿಮಿಷದ ಮಾತು.
ವೇದಿಕೆ ಇತ್ತಿನ ಮಾತೆರೆಗಳ ನಮಸ್ಕಾರ ಮಾಡ್ತದ್ದು, ದುಮ್ಮಕುಲ್ಲದನ ಮಾತಾ ಜನಕ್ಲೆಗಳ ನಮಸ್ಕಾರ. ಬಹುಶಃ ನಿಕ್ಲೆ ಎಂಗಲ ಭಾಷಣ ಜಾಸ್ತಿ ಇತ್ತು, ಒಂಜಿ ನಾಟಕ ಉಂಡು ಒಂತೆ ಲೇಟ್ ಆಂಡು ಇಜಂಡ್ಲ ಒಂತೆ ಲೇಟ್ ಆಂಡೆ ಆಂಡ್ಲ ಒಂಜಿ ಕೊಟ್ಟು ಉಣಸ್ಸು ಒಂದುಂಡು. ಅಂಚಾದ ನಾಟಕ ಸುರಾನಾಗ ನನಲ ಒಂಜಿ ಪತ್ತು ನಿಮಿಷ ಉಂಡು ಪನ್ಪುಣ ಒಂಜಿ ನಿರ್ಧಾರಡು ರಡ್ಡೇ ರಡ್ಡು ಪಾತ್ರ. ನೂದು ವರ್ಷದ ದುಂಬು ಈ ಶಾಲೆನ ಏರು ಆರಂಭ ಮಲ್ತೆರಿಂದ ನಿಕ್ಲೆ ಇತ್ತೇನೆ ತೆರೆದಿನಿ. ಬಹುಶಃ ಹೆಚ್ಚಿನಕ್ಲೆಗ್ ಗೊತ್ತಿಪ್ಪಂದೆ ಯಾನು ಸಾವಿರದ ತೊಂಬತ್ತು ಅಜ್ಪನೇ ಇಸ್ವಿದ ಸ್ಟೂಡೆಂಟ್ ಎಂಕಲ ಏಳು ಜನ ಮೆಗ್ಗಿ ಪೆಳಾರನಕ್ಲ ಮೂಲೆ ಕಲ್ತನಕ್ಲು. ಯಾನು ಶಾಲೆ ಪೋನಾಗ ಮುಲ್ಪಂಜಿ ಓಡ ಇತ್ತಂಡು ಏರೆಗೆಲ್ಲ ಗೊತ್ತಿಪ್ಪಂದು. ಈ ಶಾಲೆಗೆ ಬರೋಡುಂದಾಂಡ ಆ ಓಡೋಡು ಇಂಚಿ ಬರೋಂದಿತ್ತು ನಡತ ಆ ಪುಣ್ಯಾತ್ಮೆ ಧರ್ಮಗು ಆ ಓಡೋಡು ಪೋರ ಅವಕಾಶ ಮಲ್ತು ಕೊರ್ದಿತ್ತೇರು. ಈ ಒಂಜಿ ಪರಿಸ್ಥಿತಿಲಿ ನಮ್ಮನ ಈ ಶಾಲೆ ನೂದು ವರ್ಷ ದುಂಬಾರ ಆರಂಭ ಮಲ್ತನಂಚಿನ ಈ ಶಾಲೆದ ಒಂಜಿ ಭವಿಷ್ಯಡು ನಮ್ಮ ಇಡೀ ಗ್ರಾಮಡು ಪೂರ ವಿದ್ಯಾಕ್ಷೇತ್ರನೇ ಆದ ಪೋತುಂಡು. ದಯಪಂಡ ಈ ಗ್ರಾಮಡು ನಾಲ್ ಕಿರಿಯ ಪ್ರಾಥಮಿಕ ಶಾಲೆ ಉಂಡು, ಒಂಜಿ ಜೂನಿಯರ್ ಕಾಲೇಜ್ ಉಂಡು, ಒಂಜಿ ಹೈಸ್ಕೂಲ್ ಉಂಡು, ಒಂಜಿ ಇಂಗ್ಲೀಷ್ ಮೀಡಿಯಮ್ ಉಂಡು. ಒಂದು ಈತಲ ನಮ್ಮ ಗ್ರಾಮದ ಆವರ ಕಾರಣ ಬಹುಶಃ ನೂದು ವರ್ಷ ದುಂಬು ಆರು ಪಾಡಿನ ಪಂಚಾಂಗ ಇನ್ನು ಈ ಗ್ರಾಮಕ್ಕೆ ಭಾರಿ ಮಲ್ಲ ಗಟ್ಟಿ ಆತನದು ಪಂಡದೆ ಯಾನು ನೆನತಂದೆ. ಹೆಚ್ಚಿ ಪಾತ್ರೆ ಬಹುಶಃ ಯಾನೊಂಜಿ ರಡ್ಡು ಪಾತ್ರೆ ದಾಯಗೊಂತಿನ ಬಂಡ ಈ ಕಾರ್ಯಕ್ರಮ ಒಂಜಿ ಮಲ್ಪೊಡು ನಮ್ಮ ಮಾತಿರಲ ನಮಕ್ ಜ್ಞಾನದ ಬೊಲ್ಪುನು ಕೊರ್ನಂಚಿನ ಒಂಜಿ ಪ್ರಥಮ ಸಂಸ್ಥೆ ಪಂಡ ಸರಕಾರಿ ಅವಲ ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆಡ್ ಕಲ್ತನಂಚಿನ ಪ್ರತಿ ಒಂಜಿ ವಿಚಾರಲ ಇನಿಕ್ಕಲ ನಮಕ್ ನೆನಪುಂಡು.
ಎಂಕ್ ಕಲ್ಪಾಯಿನ ಮಾಸ್ಟ್ನಕ್ಲು ಪೂರ ಕೀರ್ತಿಶೇಷರಾತರು ಒಂದೇ ಊರ್ದಾಕ್ಲು. ದಿವಂಗತ ಬೊಮ್ಮಣ್ಣಗೌಡರು, ದಿವಂಗತ ಪ್ರಭಾನಂದ ಗೌಡರು, ದಿವಂಗತ ರಾಯಪ್ಪ ಮಾಸ್ಟ್ರು, ಅಂಚನೆ ಈ ಚಂದ್ರಶೆಟ್ಟಿ ಮಾಸ್ಟ್ರು ಮಕ್ಕಳು ಪೂರ ದಿವಂಗತರಾತರು. ಐಟು ಒಂಜಿ ಎಂಕ್ ಇನಿಕ್ಕಲ ನಮ್ಮ ಎಲ್ಲಿ ಶಾಲೆಗೆ ಎಲ್ಲಿಯ ಕ್ಲಾಸುಡು ಪೋಯಿನ ನೆನಪು ನಮಕ್ ಏಪೊಗಲ ಒರಿಪುಂಡು. ಡಿಗ್ರಿ ಪಿ ಯು ಸಿಡು ಪೋಂಡ ಅವು ಏಪೊಗಲ ಒರಿಪುಜಿ. ಬೊಮ್ಮನ ಮಾಸ್ಟರ್ ಒಂಜಿ ಪದ್ಯ ಪಣ್ಣೊಂದು ಇತ್ತೇರು. ಐನ ರಡ್ಡೆ ಶಬ್ದ ಪನೋಡಾಪುಣೆಂಕ್ ಭಾರೀ ಸೋಕದ ಪದ್ಯ ತುಲೆ. ಐವತ್ತೈದು ವರ್ಷೋಡು ದುಂಬು ಪಣ್ಣ ಪದ್ಯ ಇನಿಕ್ಕಲ ಒಂಜಿ ನೆನಪು ಒರಿಯೋಡು ದಾಂಡ ನಮನ ಬಾಲ್ಯದ ಶಾಲೆದ ನೆನಪು ಏತು ಒರಿಪುಂಡು ಪಣ್ಣದ ನಿಕ್ಲು ಇಂದ್ರೋಡು. ಅವು ಆ ಪದ್ಯದ ಸಾಲ ಇಂಚ ಉಂಡು. ಚೌರಿಕನ ಬಾಲು ಕಚ್ಚಿತು ಚೇಲು, ಅಣ್ಣ ತಂದ ಶಾಲು ಸೋಡದ ಅಂಗಡಿ ಮಾಲು. ನನ್ನ ಬೇತೆ ಉಂಡು. ಅಣ್ಣ ಆ ಪದ್ಯ ಇನಿಕ್ಕಲ ಎಂಕ್ ನೆನಪುಂಡು ಪಂಡ ನಮ್ಮನ ಹಿರಿಯ ಪ್ರಾಥಮಿಕ ಶಾಲೆಡ್ ಕಲ್ತನಂಚಿನ ಪ್ರತಿ ಒಂಜಿಲ ನೆನಪಿಪ್ಪುಂಡು. ನಮಕ್ ಜ್ಞಾನಗು ಶಕ್ತಿ ಕೊರ್ತಿನಂಚಿನ ಈ ಶಾಲೆ. ಈ ಶಾಲೆಡ್ ಈತು ಮಲ್ಲ ಎಂಕ್ಲಂಜಿ ಕನಸು ಮಲ್ತ ನೆನೆತಿತ್ತ ಒಂಜಿ ಬಾರಿ ಮಲ್ಲ ಶಾಲೆದ ಜಾತ್ರೆ ಆವಡು ಪನ್ಪುನ ಉದ್ದೇಶೋಡು ಈ ನೆನೆತ್ತು ನಾವು ಅವಿನಿ ನನಸಾತಂಡು. ಮಧ್ಯಾಹ್ನ ಎಂಕಲ ನಿರೀಕ್ಷೆಡ್ದು ಮೀರಿದ ಜನ ಉಣಸಿಗಿತ್ತೇರು, ಬೈಯಳ್ಳ ಉಳ್ಳೇರು. ಪ್ರತಿ ಕಾರ್ಯಕ್ರಮಲ ಲೇಟ್ ಆಡ್ಲ ಅಚ್ಚುಕಟ್ಟಾದ ವ್ಯವಸ್ಥಿತವಾದ ಪೂರ ಕಾರ್ಯಕ್ರಮಲ ಎಂಕ ನೆನತ್ತಿಲೆಕ್ಕ ಆತಂಡು. ನೆಕ್ಕೆ ಈ ಗ್ರಾಮದ ಮಾತ ಧರ್ಮದ ದೈವ ದೇವರನ್ನ ಅನುಗ್ರಹಲ ನಿಖಲ್ನ ಸಹಕಾರಲ ಇತ್ತು ನಡೆದಾರ ಒಂದು ಯಶಸ್ವಿ ಆಂಡ್. ನನ್ನ ಮಿತ್ತುಗಳ ಈ ಶಾಲೆದ ಕಾರ್ಯಕ್ರಮ ಯಶಸ್ವಿ ಆದ ನಡಪಡು. ಈ ಒಂಜಿ ಶತಮಾನದ ನೆನಪುಗೋಸ್ಕರ ಒಂದೇ ಮುಲ್ಪ ಇಂಟರ್ಲಾಕ್ನೆ ಮೋಹನ್ ಕುಮಾರ್ ಎಂಗ್ಲಿಗೆ ಉದಾರವಾದ ಮಲ್ತು ಕೊಡ್ತೇವೆ. ಎಂಕಲ ಸುರುಟ ಐನು ಎನ್ನಿದಿತ್ತಿಜ ಆಂಡ ಉದಾರವಾದ ಎಂಕಲ ಒಂಚೂರು ಯೋಗ ಕಡಿಮೆ ಅಂದೋಜಿ ಯಾರು ಬರೋಡಿತ್ತರೆ ಅನಿರೀಕ್ಷಿತವಾದ ಐನು ಉದ್ಘಾಟನೆಗೆ ಬತ್ತಿಜೇರು. ಸಾಧಾರಣ ಒಂಜಿ ನಾಲ್ ಐದು ಸಾವಿರ ಸ್ಕ್ವೇರ್ ಫೀಟ್ದ ಅವೇ ಒಂಜಿ ದ್ವಾರ ಆವಡೊಂದು ಕನಸಿತ್ತಂಡೆ ಅವಲ ಆತಂಡೆ. ರಂಗಮಂದಿರ ಆವಡೊಂದೊಂಜಿ ಕನಸಿತ್ತಂಡು. ನೂದು ವರ್ಷ ಆಯ್ನ ಶಾಲೆಡೆ ರಂಗಮಂದಿರ ಇದ್ದಿದ್ದಿ ಅವಲ ಇನ್ನು ಯಶಸ್ವಿ ಆತಂಡೆ. ನೆಕ್ ಮಾತ ನಿಕ್ಲು ಮಾತ್ರ ನಿಕ್ಲು ನಿಕ್ಲ್ನ ಒಂಜಿ ಶಕ್ತಿ ಮೀರಿದ ಸಹಾಯ ಮಾಡ್ತಾರೆ. ನಿಕ್ಲೆ ಮಾತೆರೆಗಳ ಸೊಲ್ಮೆ ಸಂದಾದ ಒಂಜಿ ಮಾತ್ರ ಎಂಕಲೊಂಜಿ ಮನವಿ ಮಲ್ತಿತ್ತ. ಆ ಮನವಿಡೆ ಪತ್ತು ಸಾವಿರದ ಮಿತ್ತದಕಲ್ನ ಪುದಾರಣೆ ಎಂಕಲ ಶಿಲೆಟ್ಟು ಬರಪ್ಪ ಅಂತ ಪಣ್ತ ಎಂಕಲ್ನ ಈ ಬಿಲ್ಡಿಂಗ್ದ ಕೆಲಸ ಒಂತೆ ಬಾಕಿ ಉಂಡು. ಐಟ್ ಎಂಕಲ ಆ ಶಿಲೆಟ್ ನನ ಐನ್ ಬರೆಪ್ಪ ಬರೆತಾದ ನಮ್ಮನ what WhatsApp ಗ್ರೂಪ್ಡ್ ಆ ಒಂಜಿ ಪುದಾರನ್ನು ಪಾಡುಬ ತತ್ತದ ಬೋದಿತ್ತಂಡ ಎಂಕಲೆ ಸೂಚನೆ ಕೊರಲೆ ಪಂಡದು ಮಾತೆರೆಗಳ ಶುಭವಾಡು ಈ ಗ್ರಾಮಕ್ಕೆ ಎಡ್ಡೆ ಆವಡದು ದೇವರ ಪ್ರಾರ್ಥನೆ ಬಲ್ತಂದು ಎನ್ನರಡ್ಡು ಪಾತ್ರ ಮುಕ್ತೆ. ಜೈ ಹಿಂದ್, ಜೈ ಕರ್ನಾಟಕ.
ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆಗೊಂಡಂತಹ ಶತಮಾನ ಶತ ಸಂವತ್ಸರದ ಈ ವಿದ್ಯಾರ್ಥಿ ಸಮಾಗಮ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಹಿರಿಯ ವಿದ್ಯಾರ್ಥಿಗಳನ್ನು, ಗೌರವಾನ್ವಿತ ಅತಿಥಿಗಳನ್ನು ಒಂದೇ ಮಾತಿನಲ್ಲಿ ನಾವು ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ಇನ್ನು ಮುಂದಕ್ಕೆ ಇದೇ ವೇದಿಕೆಯಲ್ಲಿ ಒಂದು ಬಂದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಹಿರಿಯ ವಿದ್ಯಾರ್ಥಿಗಳಿಗೆ, ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರುಗಳಿಗೆ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸಲಿಕ್ಕೆ ಬಯಸ್ತಾ ಇದ್ದೇವೆ.
ಶಾಲಾ ಶತಮಾನೋತ್ಸವ ಕಾರ್ಯಕ್ರಮದ ಈ ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಸವಿ ನೆನಪಿಗೋಸ್ಕರ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿ ಗಿರೀಶ್ ಗೌಡ ನಡ ಇವರು ಸಾಹಿತ್ಯ ಬರೆದು ನಿರ್ದೇಶನ ಮಾಡಿದಂತಹ ಶತಗಾನೋತ್ಸವ ಎನ್ನುವಂತಹ ಒಂದು ಹಾಡನ್ನ ಬರೆದು ಬಹಳ ಉತ್ತಮವಾದಂತಹ ಹಾಡು ನಿಮ್ಮ ಎಲ್ಲ YouTube ಚಾನೆಲ್ನಲ್ಲಿ ಅವರ ಹಾಡು ಪ್ರಸಾರವಾಗ್ತದೆ. ಅದನ್ನು ಈಗ ಬಿಡುಗಡೆ ಮಾಡಬೇಕು ಅಂತ ಅತಿಥಿ ಗಣ್ಯರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಗಿರೀಶ್ ಗೌಡ ಇವರು ವೇದಿಕೆಗೆ ಬರಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಹಾಡಿದಂತಹ ಸ್ವಾತಿ, ರೇಣುಕಾ, ಅಕ್ಷಯ್ ಕವಳಕಟ್ಟೆ ಇದ್ರೆ ವೇದಿಕೆ ಹತ್ರ ಬರಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಈ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ, ಶಾಲಾಭಿವೃದ್ಧಿ ಸಮಿತಿ ಮೇಲುಸ್ತುವಾರಿ ಸಮಿತಿಯ ಸಹಕಾರದೊಂದಿಗೆ, ಹಿರಿಯ ವಿದ್ಯಾರ್ಥಿಗಳ ಸಹಕಾರದೊಟ್ಟಿಗೆ ಶತಗಾನೋತ್ಸವ ಎನ್ನುವಂತಹ ಹಾಡನ್ನ ಬರೆದು ಈ ದಿನ ಇದನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸಮಿತಿಯ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಈ ಒಂದು ಹಾಡನ್ನ ಬಿಡುಗಡೆಗೊಳಿಸಬೇಕು, ಶಾಲೆಯ ಹೆಸರನ್ನ ಉತ್ತುಂಗಕ್ಕೆ ಏರಿಸಬೇಕು ಎನ್ನುವಂತಹ ಒಂದು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಇವರ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ. ಗಿರೀಶ್ ಗೌಡ ನಡ ಇವರು ಬರೆದು ಸಾಹಿತ್ಯವನ್ನ ನಿರ್ಮಿಸಿ ನಿರ್ದೇಶನ ಮಾಡಿದ್ದಾರೆ. ಈ ಹಾಡನ್ನ ನಮ್ಮ ಶಾಲೆಯ ವಿದ್ಯಾರ್ಥಿ ಕುಮಾರಿ ಸ್ವಾತಿ, ರೇಣುಕಾ ಇವರು ಹಾಡಿ, ಅಕ್ಷಯ್ ಕವಳಕಟ್ಟೆ ಇವರು ಕೂಡ ಸ್ವರ ಸಂಯೋಜನೆ ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಹರೀಶ್ ದೇವಾಡಿಗ ಇವರ ಛಾಯಾಗ್ರಹಣ ಸಂಕಲನದೊಂದಿಗೆ ಈ ಹಾಡು ಬಹಳ ಉತ್ತಮವಾಗಿ ಮೂಡಿಬಂದಿದೆ. ನಿಮ್ಮೆಲ್ಲರ YouTube ಚಾನೆಲ್ನಲ್ಲಿ ಇವರ ಹಾಡು ಪ್ರಸಾರಗೊಳ್ತಾ ಇದೆ. ಹಲವಾರು ಶೈಕ್ಷಣಿಕ ಹಾಗೂ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಹಾಡನ್ನ ಬರೆದು ಆ ಒಂದು ಪ್ರದೇಶದ ಇತಿಹಾಸವನ್ನ ನಮ್ಮೆಲ್ಲರಿಗೂ ತಿಳಿ ಹೇಳುವಂತಹ ಪ್ರಯತ್ನವನ್ನ ಗಿರೀಶ್ ಗೌಡ ನಡ ಇವರು ಮಾಡಿರುತ್ತಾರೆ. ಈ ಶುಭ ಸಂದರ್ಭದಲ್ಲಿ ಈ ಹಾಡನ್ನ ಸಮಿತಿಯ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಸಮಿತಿಯ ಪದಾಧಿಕಾರಿಗಳು ಇದನ್ನ ಶತಗಾನೋತ್ಸವವನ್ನು ಬಿಡುಗಡೆ ಮಾಡಿ ಶುಭ ಹಾರೈಸಬೇಕು ಅಂತ ವಿನಂತಿಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ.
ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವೆಲ್ಲರೂ ನಿರೀಕ್ಷಿಸಿದಂತಹ
ನಮ್ಮೂರ ಶಾಲೆಯ ಶಾರದೆ ತಾಯಿಯ ಮಡಿಲಲ್ಲಿ ನಾವೆಲ್ಲ ಕಲಿಯೋ ಆಲಯ.
ನಮ್ಮೂರ ಶಾಲೆಯ ಶಾರದೆ ತಾಯಿಯ ಮಡಿಲಲ್ಲಿ ನಾವೆಲ್ಲ ಕಲಿಯೋ ಆಲಯ.
ಗೌರವ ಗುರುಗಳ ಸಂಸ್ಕಾರ ಶ್ರದ್ಧೆಯ
ಅವಿತಿರುವ ಜ್ಞಾನವ ದುಡು ಜ್ಞಾನಾಲಯ.
ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ.
ಗುರಿ ಇಲ್ಲದ ಜೀವನ ಗುರುವಾದೆ ಪ್ರೇರಣಾ, ಸೋತಿರುವ ಬಾಳಿಗೆ ನೀನಾದೇ ಸಾಂತ್ವನ.
ಗುರಿಯಿಲ್ಲದ ಜೀವನ ಗುರುವಾದೆ ಪ್ರೇರಣಾ, ಸೋತಿರುವ ಬಾಳಿಗೆ ನೀನಾದೆ ಸಾಂತ್ವನ.
ಕಷ್ಟ ಭಯವಿಲ್ಲದೆ ಆಸಕ್ತಿ ಮನದಲ್ಲಿದೆ,
ಛಲವೊಂದು ಕೈಯಲಿ ಗುರಿಯೊಂದು ಕಣ್ಣಲಿ, ಹೆತ್ತವರ ಪಾಲಿಗೆ ಮೆಚ್ಚುಗೆಯ ರತ್ನವಾ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ.
ಏನೆಂದು ತಿಳಿಯದ ಕಿವಿ ಮಾತು ಹೇಳಿದ ಬೆಂತಟ್ಟಿ ಬೆಳಕಿಗಿರೋ ಗುರುವೇ ನೀವೇನಾ.
ಏನೆಂದು ತಿಳಿಯದ ಕಿವಿ ಮಾತು ಹೇಳಿದ ಬೆನ್ನ ತಟ್ಟಿ ಬೆಳಕಿಗಿರೋ ಗುರುವೇ ನೀವೇನಾ.
ನೂರಾರು ತಪ್ಪುಗಳು ತಿದ್ದುವುದು ಒಳ್ಳೆತನ,
ತಲೆ ಎತ್ತಿ ಗುರುತಿಸೋ ವಿದ್ಯಾರ್ಥಿ ಜೀವನ.
ಮುಂದೆ ತಲೆ ಎತ್ತಿ ಗುರುತಿಸು ವಿದ್ಯಾರ್ಥಿ ಜೀವನ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ. ನಮ್ಮೂರ ಶಾಲೆಯ ಶಾರದೆ ತಾಯಿಯ ಮಡಿಲಲ್ಲಿ ನಾವೆಲ್ಲ ಕಲಿಯೋ ಆಲಯ.
ನಮ್ಮೂರ ಶಾಲೆಯ ಶಾರದೆ ತಾಯಿಯ ಮಡಿಲಲ್ಲಿ ನಾವೆಲ್ಲ ಕಲಿಯೋ ಆಲಯ.
ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ. ನಡ ಶಾಲೆಯ ವಿದ್ಯಾರ್ಥಿನಿ ನಮ್ಮೂರಿಗೆ ಜಯ ಕೀರ್ತಿನಿ.